ಕುಮಾರ್ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ತಾರೆ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಆತ್ಮೀಯ ಎಲ್ಲ ದೇಶಭಕ್ತ ಸ್ನೇಹಿತರೆ, ಇವತ್ತು ಕಾರ್ಗಿಲ್ ವಿಜಯೋತ್ಸವ ದಿನವನ್ನು ಆಚರಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ಕಾರ್ಗಿಲ್ ಯುದ್ಧ ನಡೀತು, ಅದು ಒಂದು ನಮ್ಮ ದೇಶದ ಕಠಿಣವಾದ ಯುದ್ಧವಾಗಿತ್ತು. ಅದನ್ನು ನಮ್ಮ ಭಾರತೀಯ ಸೈನಿಕರು ಪಾಪಿ ಪಾಕಿಸ್ತಾನವನ್ನು ಎದುರಿಸಿದಂತಹ ಎದುರಿಸಿ ಓಡಿಸಿದಂತಹ ಒಂದು ದಿನವಾಗಿದೆ. ಈ ಒಂದು ಯುದ್ಧದಲ್ಲಿ ತುಂಬ ನೂರಾರು ಜನ ನಮ್ಮ ಭಾರತೀಯ ಯೋಧರು ಬಲಿದಾನ ಆದರು, ಅವರ ಪ್ರಾಣ ತ್ಯಾಗವನ್ನು ಮಾಡಿಕೊಟ್ರು. ಅವರ ಒಂದು ಪ್ರಾಣ ತ್ಯಾಗ ಇವತ್ತು ನಮ್ಮ ಈ ಒಂದು ನೆಮ್ಮದಿಯ ಜೀವನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಸ್ನೇಹಿತರೆ. ಈ ಒಂದು ಯುದ್ಧದಲ್ಲಿ ಒಬ್ಬ ಹುಡುಗ ಮನೋಜ್ ಕುಮಾರ್ ಪಾಂಡೆ ಅಂತ ಈ ಏನು ಇಪ್ಪತ್ತೆರಡು ವರ್ಷದ ಒಬ್ಬ ಹುಡುಗ ಆರ್ಮಿಗೆ ಬಂದು ಸೇರ್ತಾರೆ. ಅವರು ಆರ್ಮಿಯ ಪರೀಕ್ಷೆಯಲ್ಲಿ ಎಲ್ಲ ಪಾಸಾದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಉನ್ನತ ಅಧಿಕಾರಿಗಳು ಅವರನ್ನು ಕೇಳ್ತಾರೆ, ಯಾಕೆ ಇಷ್ಟೊಂದು ಓದ್ಕೊಂಡಿದೀಯಾ ಎಲ್ಲ, ಆದರೂ ಆರ್ಮಿಗೆ ಬಂದು ಸೇರ್ತೀಯಾ ಯಾಕೆ ಅಂತ ಕೇಳಿದಾಗ, ನಾನು ಓದಿದ್ದೀನಿ, ಬೇರೆ ಕಡೆಗೆ ಹೋದರೆ ಇಲ್ಲಿ ಏನು ಕೊಡ್ತಕ್ಕಂಥ ಏನು ಸಂಬಳ ಇದೆ, ಇದಕ್ಕಿಂತ ದುಪ್ಪಟ್ಟು ಸಂಬಳ ನನಗೆ ಸಿಗುತ್ತೆ.